ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಹೊದಲಿ ಗ್ರಾಮ ಪಂಚಾಯಿತಿ. ಶ್ರೀನಿವಾಸಪುರ ತಾಲೂಕಿನ ಹೊದಲಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕೋಲಾರ ಹಾಗೂ ಬೆಂಗಳೂರಿನ ಶಂಕರ ಕಣ್ಣಿನ ಆಸ್ಪತ್ರೆ ಇವರ ಸಹಯೋಗದೊಂದಿಗೆ ಹೊದಲಿ ಗ್ರಾಮ ಪಂಚಾಯಿತಿ ಬಳಿ ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಪಂಚಾಯಿತಿ ಅಧ್ಯಕ್ಷರಾದ ಶ್ರೀನಿವಾಸ್ ಎನ್ ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸಂಪತ್ ಕುಮಾರ್ ನೇತೃತ್ವದಲ್ಲಿ ಶಿಬಿರವು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ಅದ್ದೂರಿಯಾಗಿ ನಡೆಯಿತು. ಶಿಬಿರದಲ್ಲಿ ನೇತ್ರ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ, ಹೃದಯ ರೋಗ ತಜ್ಞರಿಂದ ಹೃದಯ ತಪಾಸಣೆ, ಇಸಿಜಿ ಮತ್ತು ಎಕೋ ಸೌಲಭ್ಯ, ಕೀಲು ಮತ್ತು ಮೂಳೆ ತಪಾಸಣೆ, ಸ್ತ್ರೀರೋಗಗಳ ತಪಾಸಣೆ, ಸಕ್ಕರೆ ಕಾಯಿಲೆ ಹಾಗೂ ಮಕ್ಕಳ ತಪಾಸಣೆ ಸೇರಿದಂತೆ ಹಲವು ರೋಗಗಳ ತಪಾಸಣೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀ ಮಂಗಳನಾಥ ಸ್ವಾಮಿಯವರು, ಜನರಲ್ಲಿ ಆರೋಗ್ಯದ ಅರಿವು ಕಡಿಮೆ ಆಗ್ತಿರೋದು ಮತ್ತು ಆರೋಗ್ಯದ ಬಗ್ಗೆ ಬೇಜವಾಬ್ದಾರಿತನ ಹೆಚ್ಚಾಗ್ತಿರೋದನ್ನು ನಾವು ಗಮನಿಸುತ್ತಿದ್ದೇವೆ. ಸರ್ಕಾರ ಹಾಗೂ ವಿವಿಧ ಸಂಸ್ಥೆಗಳು ಆರೋಗ್ಯ ತಪಾಸಣೆಗೆ ಸಹಕಾರ ನೀಡಲು ಮುಂದೆ ಬರ್ತಿದ್ರು ಕೆಲಸದ ಒತ್ತಡ ಅಥವಾ ಜೀವನದ ಒತ್ತಡದಿಂದಾಗಿ ನಮ್ಮ ಜನ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಲು ಹಿಂಜರಿತಿದ್ದಾರೆ. ಇದನ್ನು ಗಮನಿಸಿ ಶ್ರೀನಿವಾಸ್, ಮಂಜುನಾಥ ರೆಡ್ಡಿ ಮತ್ತು ಪಂಚಾಯಿತಿ ಅಧಿಕಾರಿಗಳು ಸೇರಿದಂತೆ ಎಲ್ಲರೂ ತುಂಬಾ ಶ್ರಮ ವಹಿಸಿದ್ದಾರೆ. ಬಂದಿರುವ ಎಲ್ಲರಿಗೂ ಶುಭವಾಗಲಿ ಅಂತ ಹಾರೈಸಿದ್ರು.
ಪ್ರಾಥಮಿಕ ಹಂತದಲ್ಲಿ ಆರೋಗ್ಯ ತಪಾಸಣೆ ಮಾಡ್ಕೊಂಡ್ರೆ ಬೇಗ ಕಡಿಮೆ ಆಗುತ್ತೆ. ನಾವು ದೊಡ್ಡ ಮಟ್ಟಕ್ಕೆ ಅದನ್ನ ಕೈ ಮೀರಿ ಹೋಗೋ ಮಟ್ಟಕ್ಕೆ ಅಥವಾ ಜೀವವನ್ನ ಕಳೆದುಕೊಳ್ಳೋ ಮಟ್ಟಕ್ಕೆ ನಾವು ರೀಚ್ ಆಗ್ಬಿಡ್ತೇವೆ, ಅಥವಾ ಅದನ್ನ ತೋರಿಸ್ಕೊಳ್ಳೋದೇ ಇಲ್ಲ. ಆಮೇಲೆ ಏನ್ ಮಾಡ್ಬಿಡ್ತೇವೆ, ಡಾಕ್ಟರ್ ಹೋಗಿ ಆ ಡಾಕ್ಟರ್ ಪಾಪ ಏನೆಲ್ಲ ಶ್ರಮವನ್ನು ಹಾಕಿ ಎಲ್ಲರೂ ಮಾಡ್ತಾರೆ, ನಾವು ಬದುಕ್ತಿದ್ದೇನೋ ಈ ರೀತಿಯ ಅಪವಾದಗಳನ್ನ ಎಲ್ಲೋ ಒಂದ್ ಕಡೆ ನಾವು ಆಸ್ಪತ್ರೆಗಳ ಮೇಲೋ ವೈದ್ಯರು ನಿಜವಾಗ್ ಕೂಡ ಶ್ಲಾಘನೀಯ. ಯಾಕಂದ್ರೆ ಶ್ರೀನಿವಾಸ್ ಅವರು ಬರೀ ಆರೋಗ್ಯ ಕ್ಷೇತ್ರ ಒಂದೇ ಅಲ್ಲ, ಕ್ರೀಡಾ ಕ್ಷೇತ್ರ, ನಾನು ಹತ್ತು ಹಲವಾರು ಕ್ಷೇತ್ರಗಳಲ್ಲಿ ನಮ್ಮ ಶ್ರೀನಿವಾಸ್ ಅವರ ಟೀಮು ಕೆಲಸ ಮಾಡ್ತಕ್ಕಂಥದ್ದು ನಿಜವಾಗ್ ಕೂಡ ತುಂಬಾ ತುಂಬಾ ಶ್ಲಾಘನೀಯ. ಅವ್ರಿಗೆ ಎಷ್ಟು ಅಭಿನಂದನೆಯನ್ನ ಮಾಡಿದ್ರು ಸಾಲದು. ಯಾಕಂದ್ರೆ ಇವತ್ತು ನಾನು ಒಂದೇ ಬದುಕಬೇಕು, ಸ್ವಾರ್ಥ ಪ್ರಪಂಚವನ್ನ ನಾವು ನೋಡ್ತಾ ಇದ್ದೀವಿ. ನಾನೊಂದು ಚೆನ್ನಾಗಿದ್ರೆ ಸಾಕಪ್ಪ, ನನ್ನ ಬಿಟ್ಟು ನಮ್ಮ ಕುಟುಂಬದವರು ಅನ್ನೋ ಒಂದು ಸಂದರ್ಭದಲ್ಲೂ ಕೂಡ ಇವತ್ತು ಶ್ರೀನಿವಾಸ್ ಅಂತ ತ್ಯಾಗಿಗಳ ತ್ಯಾಗಿಗಳ ರೂಪದಲ್ಲಿ ಅವರ ಒಂದು ಒಂದು ಸೇವೆಯನ್ನ ಇವತ್ತು ನೀವೆಲ್ಲ ಕೂಡ ಖುಷಿ ಆಗ್ತಾ ಇದೆ. ಇವತ್ತು ಮಾತಾಡ್ತಕ್ಕಂಥ ಸಮಯ ಅಲ್ಲ, ನೀವೆಲ್ಲ ಆರೋಗ್ಯಕ್ಕೆ ಆರೋಗ್ಯವನ್ನು ಕಾಪಾಡಲಿಕ್ಕೆ ಬಂದ ಬಂದಿರ್ತಕ್ಕಂಥವ್ರು. ಆರೋಗ್ಯವೇ ಭಾಗ್ಯ. ನಾವು ಯಾವ ಎಲ್ಲರೂ ಹೇಳ್ತಿರ್ತೇವೆ, ಹತ್ತು ಸೈಟ್ ಭಾಗ್ಯ, ಒಂದು ಇಪ್ಪತ್ತೈದು ಮೂವತ್ತು ಅಂತಸ್ತಿನ ಮನೆ ಭಾಗ್ಯ, ಒಂದು ಕೋಟಿ ಕಾರಿನ ಭಾಗ್ಯ ಅಂತ ಹೇಳಿ ಹೇಳಿಲ್ಲ, ಆರೋಗ್ಯವೇ ಭಾಗ್ಯ ಅಂತ ಹೇಳಿದ್ದು. ಆರೋಗ್ಯ ಅಂತ ಇದ್ರೆ ಅದು ನೂರು ಕೋಟಿ ಅಲ್ಲ ಇನ್ನೂರು ಕೋಟಿ ಇದ್ದಷ್ಟು. ನೀವು ಎಷ್ಟೇ ಕೋಟಿ ಗಟ್ಟಲೆ ಇಟ್ಕೊಂಡ್ರು ಆರೋಗ್ಯ ಇಲ್ಲ ಅಂದ್ರೆ ದಿವಸ ಚುಚ್ಚುತ್ತಿರ್ತವ್ರು. ಅಯ್ಯೋ ಎಷ್ಟು ದುಡ್ಡು ಏನು ಇದ್ದಪ್ಪ, ದೋಸೆ ಕೊಟ್ರು ದೋಸೆ ತಿನ್ನಕ್ಕಾಗಲ್ಲ, ಕಾಫಿ ಕೊಟ್ರು ಕಾಫಿ ಕುಡಿಯಕ್ಕಾಗಲ್ಲ, ಸಿಹಿ ಬಿಸ್ಕೆಟ್ ಮೈಸೂರು ಪಾಕ ಕೊಟ್ರು ಅದು ತಿನ್ನಕ್ಕಾಗಲ್ಲ. ದುಡ್ಡು ಇಟ್ಕೊಂಡು ಏನ್ ಮಾಡ್ತೀವಿ? ದುಡ್ಡು ಮಾಡೋದೇ ನಾವು ನೆಮ್ಮದಿಗೋಸ್ಕರ. ಆ ನೆಮ್ಮದಿಯನ್ನೇ ಕಳ್ಕೊಂಡ್ರೆ ದುಡ್ಡು ಯಾಕೆ ಬೇಕು ನಮ್ಗೆ? ಅದಕ್ಕಾಗಿ ಆ ನೆಮ್ಮದಿ ಕಳ್ಕೊಂಡು ದುಡ್ಡು ಮಾಡಕ್ ಹೋಗ್ಬೇಡಿ. ನೆಮ್ಮದಿ ಇಟ್ಕೊಂಡು ಒಂದಿಷ್ಟು ಜೀವನಕ್ಕೋಸ್ಕರ ಹಣ ಮಾಡಿದಾಗ ಅವಾಗ ನೆಮ್ಮದಿ ಇರುತ್ತೆ, ದುಡ್ಡು ಇರುತ್ತೆ, ಒಂದು ಸ್ವಾಸ್ಥ್ಯ ಸಮಾಜವನ್ನು ನಾವು ಕಾಣ್ಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಹೆಚ್ಚಿಗೆ ಹೆಚ್ಚೆಚ್ಚಿಗೆ ಆಹಾರ ಪದ್ಧತಿಯಿಂದ ನಾವು ಬೇರೆ ಬೇರೆ ಕಾರಣಗಳಿಂದ ಹೆಚ್ಚಿಗೆ ಇವತ್ತು ಕಾಯಿಲೆಗಳನ್ನ ಅನುಭವಿಸ್ತಾ ಇರ್ತಕ್ಕಂಥದ್ದು ನೋಡಿದ್ದೇವೆ. ಅದನ್ನು ಈಗ ಬಿ ಪಿ, ಶುಗರ್ ಇಂಥ ಕೆಲವಂತವು ಕಾಮನ್ ಸಾಮಾನ್ಯ ಅನ್ನೋ ರೀತಿಯಲ್ಲಿ ಬಂದ್ಬಿಟ್ಟಿದೆ. ಬಿ ಪಿ ಶುಗರ್ ಹಾಕಿದ್ರು ಅದು ಎಲ್ಲರಿಗೂ ಇರ್ತಕ್ಕಂಥದ್ದು ಅಂತಕ್ಕಂಥ ಮನಸ್ಥಿತಿ ಹೊತ್ತು ಬಂದಿದೆ. ಆಮೇಲೆ ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥದ್ದು, ಹೃದಯಾಘಾತ, ಇವು ಕೂಡ ಒಂದು ಸಾಮಾನ್ಯ ಆಗಿದೆ. ನಾನು ಮೊನ್ನೆ ನಮ್ಮ ಆಸ್ಪತ್ರೆ ಹೋಗಿದ್ದೆ. ಇಪ್ಪತ್ತೆರಡು ಇಪ್ಪತ್ಮೂರು ವರ್ಷ ಹುಡುಗರಿಗೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆಗಿದೆ. ಏ ಯಾಕಪ್ಪ ಕಿಡ್ನಿ ನಮ್ಮ ಆಸ್ಪತ್ರೆಯಲ್ಲಿ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಏನ್ ಇಷ್ಟು ವಯಸ್ಸಲ್ಲಿ ಆಯ್ತು ಅಂತಂದ್ರೆ, ಸ್ವಾಮೀಜಿ ನಮ್ಗೆ ಒತ್ತಡದಿಂದ ಆಯ್ತು ಅಂತಂತಾರೆ. ಚಿಕ್ಕ ಹುಡುಗರು ಇಪ್ಪತ್ಮೂರು, ಏನ್ ಅಂತ ಒತ್ತಡ ನಿಮ್ಗೇನು ಅಂತಂದೆ. ಅದೇ ಸ್ವಾಮೀಜಿ, ನಾ ಅಲ್ಲೂ ಕೆಲಸ ಮಾಡ್ತಿದ್ದಾಗ ಈ ಒತ್ತಡದಿಂದ ನಮ್ಗೆ ಬಿ ಪಿ ಇದಾಗಿ ನಮ್ಗೆ ಕಿಡ್ನಿ ಮೇಲೆ ಇದಾಯ್ತು, ಎಫೆಕ್ಟ್ ಆಯ್ತು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅದಕ್ಕಾಗಿ ತಾವೆಲ್ಲರೂ ಫಸ್ಟ್ ಮನಸ್ಸನ್ನ ಚೆನ್ನಾಗಿಟ್ಕೊಳ್ಳಿ. ಆರೋಗ್ಯ ಇರ್ಬೇಕು ಅಂದ್ರೆ ಮನಸ್ಸು ಚೆನ್ನಾಗಿರ್ಬೇಕು. ಮನಸ್ಸು ಚೆನ್ನಾಗಿರ್ಬೇಕು ಅಂತಂದ್ರೆ ನಾವು ದಿವಸ ಒಂದಿಷ್ಟು ದೇವರ ಧ್ಯಾನ ಮಾಡ್ತಕ್ಕಂಥದ್ದು, ಒಂದಿಷ್ಟು ಒತ್ತಡಕ್ಕೆ ಒಳಗಾಗಿರ್ತಕ್ಕಂಥದ್ದು, ಹಿರಿಯರಿಗೆ ಗೌರವ ಕೊಡ್ತಕ್ಕಂಥದ್ದು, ಇವೆಲ್ಲವನ್ನ ಮಾಡಿದಾಗ ನಾವು ಆರೋಗ್ಯವಾಗಿರ್ಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಬರೀ ಈ ಆಧುನಿಕ ಯುಗದಲ್ಲಿ ಏನಿವತ್ತು ಗ್ಲೋಬಲೈಸೇಷನ್ ಅಂತ ಹೇಳ್ತೀವಿ, ಈ ಆಧುನಿಕತೆಯಲ್ಲಿ ನಾವು ಓಡ್ತಾ ಇದೀವಿ, ನಿಲ್ಲುತ್ತಾನೆ ಇಲ್ಲ. ಊಟನ ಎಲ್ಲೋ ಬಸ್ ಸ್ಟ್ಯಾಂಡ್ ಅಲ್ಲಿ ಇರ್ತೀವಿ. ಇವೆಲ್ಲವೂ ಕೂಡ ಆರೋಗ್ಯದ ಮೇಲೆ ಪರಿಣಾಮ ಹೇಳ್ತಾರೆ ಡಾಕ್ಟರ್. ನಾವು ಊಟ ಒಳಗೊಂದು ನಮ್ಮಲ್ಲಿ ಆತ್ಮ ಸ್ವರೂಪ, ಒಂದು ಆತ್ಮ ಇದ್ದಾನೆ, ಆತ್ಮಕ್ಕೆ ನಾವು ಆಹುತಿಯನ್ನು ಕೊಡ್ತಕ್ಕಂಥದ್ದು. ಆ ತಿನ್ನ ಅನ್ನವನ್ನ ಹೋಮದ ರೂಪದಲ್ಲಿ ನಾವು ಒಂದು ಯಜ್ಞ ಮಾಡ್ಬೇಕಾದ್ರೆ ಹೇಗೆ ಆರಾಮ ಕೂತ್ಕೊಂಡು ಭಗವಂತನಿಗೆ ಆಹುತಿಯನ್ನು ಕೊಡ್ತೀವಿ ತುಪ್ಪ ಹಾಕೋದ್ರ ಮೂಲಕ, ಹಾಗೆ ನಮ್ಮಲ್ಲಿರ್ತಕ್ಕಂಥ ಆ ಪರಮಾತ್ಮನಿಗೆ ನಾವು ಆಹಾರವನ್ನು ಕೊಡ್ತಕ್ಕಂಥದ್ದು. ಆ ಊಟವನ್ನು ಕೂಡ ಸಮಾಧಾನವಾಗಿ ಮಾಡಬೇಕು. ಕೂಗಾಡ್ಕೊಂಡು, ಕಿರ್ಚಾಡ್ಕೊಂಡು, ಟಿವಿ ನೋಡ್ಕೊಂಡು, ಯಾರ್ಯಾರೋ ಬೈಕೊಂಡು ಊಟ ಮಾಡೋದ್ರಿಂದ ಅದು ಶರೀರದ ಮೇಲೆ ತುಂಬಾ ಪರಿಣಾಮ ಬೀರುತ್ತೆ. ಆರಾಮ ಕೂತ್ಕೊಂಡು ನೆಮ್ಮದಿಯಾಗಿ ಭಗವಂತ ನಾನು ಕೊಟ್ಟಿದ್ಯಪ್ಪ ಅನ್ನನ ಅಂತಕ್ಕಂಥ ಒಂದು ಭಾವನೆಯಿಂದ ಆನಂದವಾಗಿ ಸ್ವೀಕರಿಸಿದ್ರೆ ಆರೋಗ್ಯನೂ ಚೆನ್ನಾಗಿರುತ್ತೆ. ನೀವು ಅದು ಬಿಟ್ಕೊಂಡು ಯಾವ್ದನ್ನ ಜಗಳ ಆಡ್ಕೊಂಡು, ಫೋನಲ್ಲಿ ಮಾತಾಡ್ಕೊಂಡು, ಟಿವಿ ನೋಡ್ಕೊಂಡು ಇವೆಲ್ಲ ಮಾಡ್ಕೊಂಡು ಊಟ ಮಾಡೋದ್ರಿಂದ ಅವೆಲ್ಲವೂ ಕೂಡ ಅದು ನೀವು ತಿನ್ನ ಅದು ಅನ್ನ ಆಗಲ್ಲ, ಅದು ವಿಷ ಆಗುತ್ತೆ ನಿಮ್ ಒಳಗೆ ಹೋದ್ರೆ. ಯಾವಾಗ ಮನುಷ್ಯ ಆನಂದವಾಗಿ ನೆಮ್ಮದಿಯಾಗಿ ತಿನ್ನ ಅನ್ನವನ್ನು ತಿಂತಾನೋ ಅದು ಆರೋಗ್ಯಕ್ಕೆ ಅಮೃತ ಆಗುತ್ತೆ. ನೀವು ಹೇಗೆ ತಿಂದ್ರೆ ಯಾರನ್ನೋ ಬೈಕೊಂಡು, ಯಾವ್ದೋ ಬೇಜಾರ ಮಾಡ್ಕೊಂಡು, ಏನೇನೋ ಮಾಡೋದು ತಿನ್ನೋದ್ರಿಂದ ಆಹಾರ ವಿಷವಾಗ್ತನೆ ಆಗುತ್ತೆ. ಅದಕ್ಕೆ ನೀವೆಲ್ಲರೂ ಕೂಡ ನೆಮ್ಮದಿಯಾಗಿರ್ಬೇಕು. ನಮ್ಮ ಡಾಕ್ಟರ್ಗಳಿಗೆ ಹೆಚ್ಚಿಗೆ ರಿಸ್ಕ್ ಕೊಡಕ್ ಹೋಗ್ಬೇಡಿ. ಯಾಕಂದ್ರೆ ಪಾಪ ಅವರಿಗೂ ಕೂಡ ನಾನು ನೋಡಿದೆ, ನಮ್ಗೆ ಆ ಕೊರೋನಾ ಟೈಮ್.